ಸಿಂಗಸಂದ್ರದಲ್ಲಿ ಶಾಖೆ ತೆರೆದ ನಂದನ ಪ್ಯಾಲೇಸ್ ಇಪ್ಪತ್ತೊಂಬತ್ತನೇ ಶಾಖೆ ಇದಾಗಿದೆ. ಸಾಂಪ್ರದಾಯಿಕ ಆಂಧ್ರ ಶೈಲಿಯ ನಾನ್ವೆಜ್ ರೆಸ್ಟೋರೆಂಟ್. ಆಂಧ್ರ ಶೈಲಿಯ ನಾನ್ವೆಜ್ ರೆಸ್ಟೋರೆಂಟ್ ನಂದನ ಪ್ಯಾಲೇಸ್ ತನ್ನ ಇಪ್ಪತ್ತೊಂಬತ್ತನೇ ಶಾಖೆಯನ್ನು ಸಿಂಗಸಂದ್ರದಲ್ಲಿ ತೆರೆದಿದೆ. ಈ ಹೋಟೆಲ್ಗೆ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ಸಚಿವರು ಶ್ರೀ ರಾಮಲಿಂಗಾರೆಡ್ಡಿ ಮತ್ತು ಶಾಸಕ ಸತೀಶ್ ರೆಡ್ಡಿ ಅವರು ಚಾಲನೆ ನೀಡಿದರು. ಈ ವೇಳೆ ಅಡ್ಯಾರ್ ಆನಂದ ಭವನದ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀನಿವಾಸ್ ರಾಜು, ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು doctor S N V L Narasimharaju ಅವರು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ವೇಳೆ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿ, ನಂದನ ಪ್ಯಾಲೇಸ್ ತನ್ನ ವಿಶಿಷ್ಟ ರುಚಿ, ಶುಚಿತ್ವ ಮತ್ತು ಗ್ರಾಹಕರ ಸೇವೆಯಿಂದ ಹೆಸರುವಾಸಿಯಾಗಿದೆ. ಸಾಕಷ್ಟು ನಾನ್ವೆಜ್ ರೆಸ್ಟೋರೆಂಟ್ಗಳಿವೆ, ಆದರೆ ಇದರಲ್ಲಿ ನಂದನ ಪ್ಯಾಲೇಸ್ ವಿಶಿಷ್ಟವಾಗಿದೆ. ಇಲ್ಲಿ ಆಂಧ್ರ ಶೈಲಿಯ ಖಾದ್ಯಗಳು ಸಾಕಷ್ಟು ಫೇಮಸ್. ನಾನು ಹೆಚ್ಚಾಗಿ ನಂದನ ಪ್ಯಾಲೇಸ್ ಅನ್ನೇ ಆಯ್ಕೆ ಮಾಡುತ್ತೇನೆ. ಇಲ್ಲಿ ರುಚಿ ಅಷ್ಟೇ ಅಲ್ಲ, ಶುಚಿ. ಇಲ್ಲಿ ಗ್ರಾಹಕರನ್ನು ಕಾಣುವ ಬಗೆ ಎಲ್ಲರಿಗೂ ಇಷ್ಟವಾಗುತ್ತದೆ. ಮತ್ತಷ್ಟು ಶಾಖೆಗಳನ್ನು ತೆರೆಯಲಿ ಎಂದು ಶುಭ ಹಾರೈಸಿದರು. ಈ ಕುರಿತು ಮಾತನಾಡಿದ ನಂದನ ಪ್ಯಾಲೇಸ್ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ಡಾಕ್ಟರ್ ಆರ್ ರವಿಚಂದರ್, ಗ್ರಾಹಕರ ವಿಶ್ವಾಸ ಮತ್ತು ಬೆಂಬಲದಿಂದ ನಮ್ಮ ಶಾಖೆಗಳ ವಿಸ್ತರಣೆ ಸಾಧ್ಯವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ನಾವು ಗುಣಮಟ್ಟದ ಆಂಧ್ರ ಶೈಲಿಯ ಖಾದ್ಯಗಳನ್ನು ಒದಗಿಸುತ್ತಿದ್ದೇವೆ. ನಮ್ಮಲ್ಲಿ mutton pepper fry, ghee roast, prawns fry, chicken biryani ಸೇರಿದಂತೆ ಹಲವಾರು ಖಾದ್ಯಗಳು ಹೆಚ್ಚು ಫೇಮಸ್ ಆಗಿದೆ. ಗ್ರಾಹಕರಿಗೆ ನಾವು ಗುಣಮಟ್ಟವಾದ ರುಚಿಕರವಾದ ಖಾದ್ಯಗಳನ್ನು ನೀಡುತ್ತಿದ್ದೇವೆ. ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ಶಾಖೆಯ ವಿಸ್ತರಣೆ ಮಾಡುತ್ತಿದ್ದೇವೆ ಎಂದರು. ಕುಟುಂಬ ಸಮೇತರಾಗಿ ಆಗಮಿಸಿ ಆಂಧ್ರ ಶೈಲಿಯ ಊಟ ಸವಿಯಬಹುದಾಗಿದೆ ಎಂದರು. ಆಂಧ್ರ ಶೈಲಿಯ ಖಾದ್ಯಗಳಲ್ಲಿ ಹೆಚ್ಚು ಹೆಸರುವಾಸಿಯಾಗಿರುವ ನಂದನ ಪ್ಯಾಲೇಸ್ ಬೆಂಗಳೂರು ಮತ್ತು ಚೆನ್ನೈ ನಗರಗಳಲ್ಲಿ ಕಳೆದ ಮೂರು ದಶಕಗಳಿಂದ ಜನರಿಗೆ ರುಚಿಯಾದ ಆಹಾರ ಉಣಬಡಿಸುತ್ತಿದೆ. ಇದೀಗ ತನ್ನ ಇಪ್ಪತ್ತೊಂಬತ್ತನೇ ಹೊಸ ಶಾಖೆಯನ್ನು ಸಿಂಗಸಂದ್ರದಲ್ಲಿ ಆರಂಭಿಸಿದೆ. ಆ ಮೂಲಕ ಬೆಂಗಳೂರು ಉತ್ತರ ಭಾಗದ ಜನರಿಗೆ ಆಂಧ್ರ ಶೈಲಿಯ ನಾನ್ವೆಜ್ ಖಾದ್ಯಗಳನ್ನು ಸವಿಯುವ ಅವಕಾಶ ಸಿಗಲಿದೆ. ಸಾಂಪ್ರದಾಯಿಕ ವಿಧಾನಗಳಿಂದ ತಯಾರಿಸಿದ ಮಸಾಲೆಗಳು ನಾಲಿಗೆಯ ರುಚಿಯನ್ನು ಹೆಚ್ಚಿಸುವುದು ಗ್ಯಾರಂಟಿ. ಕೆಂಪು ಮೆಣಸಿನಕಾಯಿ, ಹುಣಸೆಹಣ್ಣು ಮತ್ತು ಗೂಂಗೂರ ಪದಾರ್ಥಗಳ ಮಿಶ್ರಣದ ರುಚಿ ಹೆಚ್ಚು ಜನಪ್ರಿಯವಾಗಿದೆ. ಅವಲಕ್ಕಿ, ಹಸಿರು ಮಾವಿನಕಾಯಿ ಚಟ್ನಿ ಆಂಧ್ರ ಶೈಲಿಯ ಊಟ ನಿಮ್ಮ ನೆನಪಿನಲ್ಲಿ ಉಳಿಯುವಂತೆ ಮಾಡಲಿದೆ. ಬಾಳೆ ಎಲೆಯ ಊಟ ನಿಮ್ಮ ಮನೆಯ ಊಟವನ್ನು ನೆನಪಿಸಲಿದೆ. ನಂದನ ಪ್ಯಾಲೇಸ್ ವಿಶ್ವ ದರ್ಜೆಯ ಮಲ್ಟಿ ಕ್ಯೂಸನ್ ಮತ್ತು ಬಿರಿಯಾನಿ ಕ್ಯೂಸನ್ ಪದಾರ್ಥಗಳನ್ನು ಆಂಧ್ರ ಶೈಲಿಯಲ್ಲಿ ಉಣಬಡಿಸಲಿದೆ. ಆಂಧ್ರ ಪ್ರದೇಶದಲ್ಲಿ ಹೆಚ್ಚು ಜನಪ್ರಿಯವಾಗಿರುವ chicken Amaravati dry, chicken Guntur dry, mutton pepper boneless, mutton chops, fish fry, chicken Kshatriya, sole kebab, bamboo chicken, mushroom ghee, baby corn, ಪುದೀನ ಡ್ರೈ ಸೇರಿದಂತೆ ಬಾಯಲ್ಲಿ ನೀರು ಉಣಿಸುವ ಹಲವು ಬಗೆಯ ಖಾದ್ಯಗಳು ನಿಮಗೆ ಸಿಗಲಿವೆ. ಕಾರ್ಯಕ್ರಮದಲ್ಲಿ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು doctor S N V L Narasimharaju, ಅಧ್ಯಕ್ಷರು ಪಿಸಿ ರಾವ್, ಕೆಎಸ್ಎಚ್ಎ ಅಧ್ಯಕ್ಷರು ಜಿಕೆ ಶೆಟ್ಟಿ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ನಂದನ ಪ್ಯಾಲೇಸು ಹೊಸೂರು ರಸ್ತೆಯಲ್ಲಿ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ನಮ್ಮ ಸತೀಶ್ ರೆಡ್ಡಿಯವರ ಆ, ಉಪಸ್ಥಿತಿಯಲ್ಲಿ ಮತ್ತು ಇನ್ನೂ ಅನೇಕ ಗಣ್ಯರ ಉಪಸ್ಥಿತಿಯಲ್ಲಿ ನಮ್ಮ ರವಿಚಂದ್ರನ್ ಅವರು ಅವರ ಇಪ್ಪತ್ತೊಂಬತ್ತನೇ ಶಾಖೆಯನ್ನು ತೆರೆದಿದ್ದಾರೆ. ಸುಮಾರು ಮೂರುವರೆ ನಾಲ್ಕು ದಶಕಗಳಿಂದ ಹೋಟ ಹೋಟೆಲ್ ಉದ್ಯಮದಲ್ಲಿ ಆ, ಸಾಕಷ್ಟು ಪರಿಣಿತಿ ಹೊಂದಿದ್ದಾರೆ. ಮತ್ತು ನಂದನ ಹೋಟೆಲ್ ಅಂದರೆ ಒಂದು ಬ್ರ್ಯಾಂಡ್. ಅಲ್ಲಿ ರುಚಿ, ಶುಚಿ ಮತ್ತು ಶಿಸ್ತಿಗೆ ಆದ್ಯತೆ. ಆ, ನೂ- ನೂರಾರು ಜನಕ್ಕೆ ಅಲ್ಲ, ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿರ್ತಕ್ಕಂಥ ರವಿಚಂದ್ರನ್ ಅವರಿಗೆ ಮತ್ತು ಎಲ್ಲ ಅವರ ಕುಟುಂಬ ವರ್ಗದವರು ಮತ್ತು ಅವರೆಲ್ಲ ಹಿತೈಷಿಗಳು ಮತ್ತು ನಂದನ ಟೀಮ್ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳು.
ನಂದನ ಪ್ಯಾಲೇಸ್ ಬೆಂಗಳೂರಿನ ಹಲವಾರು ಭಾಗದಲ್ಲಿದೆ. ಇವತ್ತು ಹೊಸೂರು ರಸ್ತೆಯಲ್ಲೂ ಕೂಡ ಪ್ರಾರಂಭ ಆಗಿದೆ. ರವಿಚಂದ್ರನ್ ಸರ್ ಅವರು ಸುಮಾರು ಮೂವತ್ತೈದು ವರ್ಷಗಳ ಕಾಲ ಈ ಒಂದು ಇಂಡಸ್ಟ್ರಿಯಲ್ಲಿ ಒಂದು ಸತತ ಪ್ರಯತ್ನದಿಂದ ಇವತ್ತು ಇಷ್ಟೊಂದು ಬ್ರಾಂಚ್ಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅವರ ಪರಿಶ್ರಮ ಇನ್ನಷ್ಟು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಬ್ರಾಂಚ್ಗಳನ್ನು ಓಪನ್ ಮಾಡಲಿ, ಅದ್ಭುತವಾಗಿ ಮತ್ತು ರುಚಿಕರವಾಗಿ ಊಟವನ್ನು ತಯಾರು ಮಾಡುವಂಥ ಒಂದು ಸಂಸ್ಥೆ ಇವತ್ತು ನಂದನ ಪ್ಯಾಲೇಸ್. ಆ ರೆಸ್ಟೋರೆಂಟ್ ಇಲ್ಲಿ ಆಗಿರುವಂಥದ್ದು ಈ ಭಾಗದ ಜನ ಖಂಡಿತ ಖುಷಿ ಪಡ್ತಾರೆ. ಅವ್ರಿಗೆ ಅಭಿನಂದನೆಯನ್ನು ಹೇಳ್ತಾರೆ.
ನಂದನ ಅಂದರೆ ನಂಬಿಕೆ. ನಮ್ಮ ಗ್ರಾಹಕರು ಭಾಳ ಒತ್ತಾಯದಿಂದ ಈ ಒಂದು ಭಾಗದಲ್ಲಿ, ಸಿಂಗಸಂದ್ರ ಭಾಗದಲ್ಲಿ ಪ್ರಾರಂಭ ಮಾಡಿ ಅಂತೇಳಿ ಭಾಳ ನಮಗೆ ಇಲ್ಲಿ ಕೋರಮಂಗಲ ಮತ್ತು ಎಲೆಕ್ಟ್ರಾನಿಕ್ ಸಿಟಿ, ಬೊಮ್ಮಸಂದ್ರದಲ್ಲಿ ನಮಗೆ ಭಾಳ ಕಸ್ಟಮರ್ಸ್ ಕೇಳ್ತಾಯಿದ್ರು. ಅದಕ್ಕಾಗಿ ನಾವು ಸಿಂಗಸಂದ್ರದಲ್ಲಿ ಈ ಇಪ್ಪತ್ತೊಂಬತ್ತನೇ ಶಾಖೆ ಪ್ರಾರಂಭ ಮಾಡಿದ್ದೀವಿ. ನಮ್ಮದು ಪಯಣ ಬಂದು ನೈನ್ಟೀನ್ ಏಯ್ಟಿ ಸೆವೆನಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೆ ನಾವು ನಮ್ಮ ನಂದನ ಶ ಬ್ರ್ಯಾಂಚ್ ಶಾಖೆಗಳು ನಮ್ಮಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಚೆನ್ನೈಯಲ್ಲಿ ಐದು ಬ್ರ್ಯಾಂಚ್ ಇದೆ. ಟೋಟಲಾಗಿ ಈಗ ಇಪ್ಪತ್ತೊಂಬತ್ತನೇ ಬ್ರ್ಯಾಂಚ್ ಇದು. ಇಪ್ಪತ್ತೊಂಬತ್ತು ಬ್ರ್ಯಾಂಚ್ ಮತ್ತು ಸೆವೆನ್ ಹೋಟೆಲ್ಸ್. ಸೆವೆನ್ ಹೋಟೆಲ್ಸಲ್ಲಿ two twenty seven key two seventy keys ಇದೆ ಲಾಸಾ ಹೋಟೆಲ್ಸ್ ಅಂತ. ಇನ್ನೊಂದು ನಮ್ಮದು R N R cloud kitchens ಮೂವತ್ತು ಮಿಂಚ ಹೆಚ್ಚಾಗಿದೆ. ಇದು ನಮ್ಮ ನಂದನ ಟೀಮ್ ಬೆಂಬಲದಿಂದ ನಾವು ನಮ್ಮ ಕರ್ನಾಟಕದ ಜನಾಂಗ, ಕರ್ನಾಟಕದ ನಮ್ಮ ಎಲ್ಲ ನಮ್ಮ ಗ್ರಾಹಕರು, ಅವರಿಂದ ನಾವು ನಮ್ಮ ನಂದನ ಬೆಳೀತಾ ಇದೆ. ಅವ್ರ ಸಪೋರ್ಟಿಂದ ನಾವು ಬೆಳೀತಾ ಇದ್ವಿ. ಅವರೆಲ್ಲರಿಗೂ ನಾವು ಧನ್ಯವಾದಗಳು. ಅವರಿಂದ ನಾವು ಇದ್ದೀವಿ. ನಮ್ಮ ನಂದನ ವತಿಯಿಂದ ಎಲ್ಲರಿಗೂ ನಾವು ಬ್ಯಾಂಗ್ಳೂರ್ ಮತ್ತು ನಮ್ಮ ಸಿಂಗಸಂದ್ರ ಏರಿಯಾ, ನಮ್ಮ ಸಿಂಗಸಂದ್ರ ಗ್ರಾಹಕರಿಗೆ ಎಲ್ಲರಿಗೆ ನಮಗೆ ಬರ್ಮಾಡ್ಕೊಳ್ತೀವಿ. Thank you. ನಮ್ಮಲ್ಲಿ ಬಿರಿಯಾನೀಸ್, ನಮ್ಮಲ್ಲಿ ನೆಲ್ಲೂರು ಬಿರಿಯಾನಿ, ಬೋನ್ಲೆಸ್ ಹೈದ್ರಾಬಾದ್ ಬಿರಿಯಾನಿ ಮತ್ತು ಈಗ ಹೊಸದಾಗಿ ನಾವು ನೆಲ್ಲೂರು ತ್ರಿಬಲ್ ಫೈವ್ ಬಿರಿಯಾನಿ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ನಮ್ಮಲ್ಲಿ ಚಿಕನ್ ಕ್ಷತ್ರಿಯ ಮತ್ತು ಬೊಮ್ ಬ್ಯಾಂಬು ಚಿಕನ್ ವೆಜಿಟೇರಿಯನ್ ಅವ್ರಿಗೆ ಭಾಳ ಇದೆ. ನಮ್ಮಲ್ಲಿ ಡ್ರಮ್ ಸ್ಟಿಕ್ ಸೂಪ್ ಅಂತ ಭಾಳ ನಮಗೆ ನಮ್ಮಲ್ಲಿ ಭಾಳ ಕಸ್ಟಮರ್ಸ್ಗೆ ಅದಕ್ಕಿಂತಲೇ ಇಮ್ಯುನಿಟಿ ಬೂಸ್ಟರ್ ಅಂತ ಬರ್ತಾರೆ. Carrot sixty five ಕ್ಯಾರೆಟ್ ಸಿಕ್ಸ್ಟಿ ಫೈವ್ ಇದೆ. ಮತ್ತು ನಮ್ಮಲ್ಲಿ ಬೇಬಿಕಾರ್ನ್ ಪುದೀನ dry and curry leaf mushroom ಈ ಥರ ಭಾಳ. ಈಗ ಈ ಶ್ರಾವಣದಲ್ಲಿ ನಾವು ಸೋಯಾ ಸೋಯಾ ಇದರಲ್ಲಿ ನಾವು ಒಂದು ಡಿಶ್ ಪ್ರಾರಂಭ ಮಾಡಿದ್ದೀವಿ. ಸೋಯಾ ಬಿರಿಯಾನಿ ಅಂತಲೂ ಈಗ ವೆಜಿಟೇರಿಯನ್ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಎಲ್ಲರೂ ಟೇಸ್ಟ್ ಮಾಡಿ ಬನ್ನಿ, ಟೇಸ್ಟ್ ಮಾಡಿ ನಮ್ಮನ್ನು ಆಶೀರ್ವಾದ ಮಾಡಿ. Thank you.
P C Rao, honorary president of Bangalore Hotel Association. Nandana group ಇಪ್ಪತ್ತೊಂಬತ್ತು ಶಾಖೆಗಳನ್ನು ಈಗ ಮಾಡಬೇಕಾದ್ರೆ ಅವರ ಶುಚಿ ರುಚಿ ಮತ್ತು ವಿಧ ವಿಧವಾದ ತಿಂಡಿ ತಿನಿಸುಗಳು, ತಿಂಗಳು ತಿಂಗಳು ಹೊಸ ಹೊಸ ತಿಂಡಿಗಳನ್ನು ಗ್ರಾಹಕರಿಗೆ ಕೊಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಉತ್ತಮವಾದ ತಿಂಡಿ ಗ್ರಾಹಕರಿಗೆ ಎಟಕುವ ಬೆಲೆಯಲ್ಲಿ ಶುಚಿ ರುಚಿಯಾಗಿ ಸಿಗ್ತಾ ಇರೋದು ಇಡೀ ರಾಜ್ಯ ರಾಷ್ಟ್ರದಲ್ಲೇ ಬೆಂಗಳೂರು ನಗರ. ಅದಕ್ಕೆ ಒಂದು ನಂದನ ಫೆದರ್ನ ಆನ್ ಅವರ್ ಕ್ಯಾಪ್. ಎಲ್ಲ ಹೋಟೆಲ್ಗಳು ಅತ್ಯುತ್ತಮವಾಗಿ ನಡೆಸಬೇಕಾದ್ರೆ ಅಲ್ಲಿರುವಂಥ ಮಾಲೀಕರು ಚೆನ್ನಾಗಿರಬೇಕು, ಕಾರ್ಮಿಕರು ಚೆನ್ನಾಗಿರಬೇಕು. ಹಾಗಿದ್ರೇ ಒಳ್ಳೆ ಗ್ರಾಹಕರು ಬರ್ತಾರೆ. ಅದಕ್ಕೆ ನಂದನ ಒಂದು ಸಾಕ್ಷಿ ಅಂತ ಹೇಳಿ ಇಷ್ಟಪಡ್ತೇನೆ.
ನನ್ನ ಹೆಸರು G K Pramod. I am the executive committee member of Bangalore Hotel Association, chief mentor of Karnataka Bakery and Sweet Association, member of National Restaurant Association of India. ಇದು ನಂದನ ಇವತ್ತಿನ ಓಪನಿಂಗ್ ನೋಡಿದ್ರೆ ನಮಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತಂದರೆ, ಸ್ಟಾಕ್ ಮಾರ್ಕೆಟ್ಗಳಲ್ಲಿ ಅನೇಕ ಕಂಪನಿಗಳು ಹೋಗಿ ಶೇರ್ಸನ್ನು ಮಾಡುವಂತಹ ಒಂದು ವಿಷನ್ನು ಈ ಕಂಪ್ನಿನಲ್ಲಿ ಇದೆ ಅಂತ ನನಗನ್ಸುತ್ತೆ. ಪ್ರೀ I P O ಮಾಡೋರಿಗೆ, I P O ಮಾಡೋರಿಗೆ ನಂದನ ಇಪ್ಪತ್ತೊಂಬತ್ತು ಶಾಖೆ ಅಲ್ಲ, ಎರಡು ಸಾವಿರದ ಒಂಬೈನೂರು ಶಾಖೆಗಳಾಗಬೇಕು. ನಂದನ ಶೇರ್ಗಳು ಪ್ರತಿಯೊಬ್ಬರಿಗೂ ಸಿಗಬೇಕು. ನಂದನದ ಗುಟ್ಟು ಏನಂದರೆ ರವಿಚಂದರ್ ರವಿಚಂದ್ರ ಅಂದರೆ ಸೂರ್ಯನಂಥ ಪ್ರಖರತೆ, ಚಂದ್ರನಂಥ ಹಾರ್ಟ್ ಇರುವಂಥ ಅವರಿಗೆ ಅವರ ಎಂಪ್ಲಾಯೀಸ್ಗೂ ಅದನ್ನೇ ಬಿಲ್ಡ್ ಮಾಡಿಬಿಟ್ಟಿದ್ದಾರೆ ಅವರು.